ಜಯಂತಿಯನ್ನ ನಮ್ಮ ಬರಲಿ ಅಂತ ಇವತ್ತಿನ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ವಿನೂತನವಾಗಿ ಅರ್ಥಗರ್ಭಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ಭಾಗಿಯಾಗಲಿಕ್ಕೆ ಆ ಸೌಭಾಗ್ಯಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲರೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ರಿ ಇದೇ ರೀತಿಯಾಗಿ ನಾನು ಒಂದೇ ಗಮನ ಕೇಳಿದ್ದು ಕೇಳೋದು ಒಂದೇ ಬಯಸೋದು ಒಂದೇ ಎಲ್ಲೇ ಇರಿ ಹೇಗೆ ಇರಲಿ ಒಗ್ಗಟ್ಟಾಗಿರಿ ಎಲ್ಲೇ ಇರಿ ಮಾಡ್ತೀವಿ ಊಟಕ್ಕೆ ಯಾಕೆ ಇದು ಆಗಲ್ಲ ನಮ್ಮಲ್ಲಿ ಮೂರು ಬಳಕೆ ಮನೆಯಿಂದ ಮೂರು ಭಾಗದ ಸೀರೆ ಯಾವಾಗ ಹಾಕ್ತೀವಿ ಬೇರೆಯವರು ಬರಲಿಕ್ಕೆ ದಾರಿ ಆಗ್ತದೆ ಈ ತರ ಹೇಳ್ತಾ ಇದ್ರು ಯಾರು ನಮ್ಮ ಅಧ್ಯಕ್ಷ ಇದ್ರು ಮೇಲೆ ಬಿಲ್ಡಿಂಗ್ ಇದ್ದು ಹೋಗಿದೆ ಖಾಲಿ ಇದ್ದು ಹೋಗಿದೆ ಇದು ನಮ್ಮ ಮೂರ್ಖಕಂದಿಂದ ನಮ್ಮನ್ನು ಒಗ್ಗಟ್ಟಿದೆ ನಮ್ಮಲ್ಲ ದಾರಿ ಇಲ್ಲಾಗಿ ನಮ್ಮ ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಇದ್ದು ಇವತ್ತು ನಾನು ಹೇಳೋದಂತೆ ಈ ಹಬ್ಬ ಮುಗ್ದೋಗ್ಲಿ ಈ ಒಂದು ಭೀಮ ಅಮಾವಾಸ್ಯೆ ಮುಗ್ದೋಗ್ಲಿ ನೆಕ್ಸ್ಟ್ ಡೇ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಮಿಟಿ ಮಾಡಿಕೊಂಡು ಮೇಲಾಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಡ್ತೀನಿ ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಟ್ಟು ಅದನ್ನು ಪೂರ್ಣ ಮಾಡ್ಕೊಡ್ತೀನಿ ಪೂರ್ಣ ಮಾಡ್ಕೊಡ್ತೀನಿ ನಾವು ಸಂತೋಷವಾಗಿರ್ಬೋದು ಸಂತೋಷವಾಗಿರ್ಬೋದು ವಿಶ್ವಕರ್ಮ ನಾವು ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಇಷ್ಟು ರಚನೆಯವರು ನಿಮಗೆ ಗೊತ್ತಿಲ್ಲ ಅವ್ರಿಗೆ ಅವ್ರ ಇತಿಹಾಸ ರಚನೆ ಎಲ್ಲ ಹೇಳ್ಬಿಟ್ರು ಅವ್ರು ನನಗೆ ಹೇಳಕ್ಕೆ ಏನು ಬಿಟ್ಟಿಲ್ಲ ಅದಲ್ಲ ಹೇಳ್ಬಿಟ್ಟಿಲ್ಲ ಬಟ್ ನಿಮ್ಮನ್ನು ನಾಲ್ಕೇ ಇರಲಿ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಒಂದು ಕಿರಣ ವಿಶ್ವಕರ್ಮ ದೇವಾದ ದೇವತೆಗಳು ದೇವರು ಮುಂಚೆ ದೇವತೆ ಹುಟ್ಟಿಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವ ಶಿಲ್ಪಿ ದೈವ ಶಿಲ್ಪಿ ದಿವ್ಯ ಶಿಲ್ಪಿ ಅಂದ್ರೆ ಶಿಲ್ಪಿ ವಾಸ ಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ದೇವತಾಯಿಗಳ ದಾರ್ಮಿಕ ಬಂದಿರುವುದು ಆದರೆ ಇಡೀ ವಿಶ್ವಕ್ಕೆ ಈ ಮಾನವ ಕುಲ ಅಂತ ಅನುಕೂಲ ಕುಲ ನಾವು ಶ್ರೇಷ್ಠ ನಾವು ಶ್ರೇಷ್ಠ ಅಂದ್ರೆ ಅದು ವಿಶ್ವಕರ್ಮ ಮಾತ್ರ ವಿಶ್ವಕರ್ಮಕ್ಕೆ ಮಾತ್ರ ಅಂತಹ ದೇವತೆಗಳ ಹೊಟ್ಟೆ ಬಿಡ್ತಕ್ಕಂಥ ಈ ಅವರು ಇಂತಹ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿ ಸುಭಾಷಿ ಕಳಿಸ್ತ ದಯವಿಟ್ಟು ಎಲ್ಲ ಕಡೆ ನಾನು ಮಾತಾಡ್ತೀನಿ ಏನ ವೃತ್ತಿನ ಪರಂಪರೆ ಪರಂಪರೆಯ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ದೀರಿ ಆ ವೃತ್ತಿಯಲ್ಲಿ ನಿಮ್ಮ ಅಕ್ಕಣ್ಣ ಹೈಯರ್ ಎಜುಕೇಶನ್ ಮಾಡಿ ನಿಮ್ಮ ಅಕ್ಕಣ್ಣ ಹೈಯರ್ ಎಜುಕೇಶನ್ ಎಲ್ಲ ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ನಮ್ಮ ಜಾತಿಯ ನಮ್ಮ ಐ ಎಸ್ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ಮಾಂದ್ಯ ಆಗ್ತಾರೆ ನಾವು ಮಾಡ್ಬೇಕಾಗಿದ್ದು ನಾನು ಗೋಷ್ಠಿದ್ದೀನಿ ನಾನು ಮನೆ ಕೆಲಸ ಮಾಡ್ತೀನಿ ನನ್ನ ಮಗ ಅದೇ ಮಾಡಿ ಅಂತ ತಪ್ಪಾಗುತ್ತೆ ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಪಕ್ಷ ಅಂತ ಬಂದಾಗ ಜಾತಿ ಅಂತ ಬಂದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿ ಒಬ್ಬನ ಗುರ್ಸಿ ಎಲ್ಲಿ ಮಾಡಿರ್ತಕ್ಕಂಥ ಎಚ್ಚರಿಕೆ ಇದ್ರೆ ಅದು ಜೆ ಡಿ ಎಸ್ ಪಕ್ಷಕ್ಕೆ ಸಲ್ತದೆ ಇಪ್ಪತ್ತೈದು ವರ್ಷಗಳ ಹಿಂದಲೇ ನಾವು ಶರಣ ಅವರನ್ನ ಎಲ್ ಎಲ್ ಸಿ ಮಾಡಿದ್ರು ಎಲ್ ಎಲ್ ಸಿ ಆಮೇಲೆ ಕಾಂಗ್ರೆಸ್ ಅಲ್ಲಿ ಕೆ ಪಿ ಮಾಡಿ ಅದಲ್ಲ ಅದರಿಂದ ಇಂದಿಂತ ಒಬ್ಬ ಮಾನ್ಯ ದೇವೇಗೌಡ ಜಿ ಸಾಹೇಬ್ ಅವರು ಇಂದಿಂತ ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇಂದು ಗುರುಸ್ಬೇಕಂತ ಶಕ್ತಿ ಅವ್ರಿಗೆ ಇವತ್ತು ಜಗನ್ ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿಜಿಯವರ ಇವತ್ತು ಏನೋ ದೊಡ್ಡ ಮಟ್ಟದ ನನ್ನೊಂದು ಒಂದು ವಿಷಯ ಆಗ್ತಾ ಇದೆ ಯಾಕಂದ್ರೆ ಇಂತ ದಿವಸ ವಿಶ್ವಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸಲಿಕ್ಕೆ ನಮ್ಮ ಮಕ್ಕಳ ಬೆಳೆಸಲಿಕ್ಕೆ ನಾವು ಸತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನ ನೀವೇನು ನನಗೆ ಮನೆಯವರು ಕೊಟ್ಟಿದ್ರಿ ಇದೇ ವಾರದಲ್ಲಿ ಅಮೌಂಟ್ ರೆಡಿ ಮಾಡಿ ನಾನು ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬದಲು ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ನ ರೆಡಿ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಾನು ಓದ್ಕೊಳ್ತೀನಿ ನಾನು ಓದ್ಕೊಳ್ತೀನಿ ಯಾವತ್ತು ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಒಂದು ತಪ್ಪು ಅನ್ನೋ ವ್ಯಕ್ತಿ ಅಲ್ಲ ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದಿರಿ ಒಂಬತ್ತು ಜಾತಿಗಳಿಗೆ ಏನು ಭವನ ಕಟ್ಟಿಕೊಳ್ಳಿಕ್ಕೆ ಜಾಗವನ್ನು ನಾನು ಕೇಳಿದಿರಿ ಅದರಲ್ಲಿ ಎರಡನೇ ಜಾತಿ ನಿಂತಿದೆ ಒಂದಕ್ಕರ ಜಾಗವನ್ನು ನಿಮಗೆ ನಿಲ್ಲಿಸ್ಬಿಟ್ಟು ಒಂದಕ್ಕರ ಜಾಗವನ್ನು ನಿಮ್ಮ ನಿಲ್ಲಿಸ್ಬಿಟ್ಟು ಅಲ್ಲಿ ಚೌಟ್ರಿ ಕೊಟ್ಟು ನಮ್ಮ ಜಾತಿಯ ಬಡ ಮದುವೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಅಂದ್ಕೊಂಡಿದ್ದೀನಿ ನಮ್ಮ ಕೆಲಸ ಏನಂತ ಯಾರು ಗುರುತನ ಜಾತಿಗಳನ್ನ ಗುರುಸಿ ಆ ಮಕ್ಕಳನ್ನ ಓಸಿ ದೊಡ್ಡ ಮಟ್ಟ ನನ್ನ ಧರ್ಮ ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಗುರಿ ಮಾಡ್ಕೊಂಡು ಈ ಮಟ್ಟಿಗೆ ಬಂದಿದ್ದೀನಿ ನಾನು ಕೂಡ ನಿಮಗೆ ಕರ್ನಾಟಕ ನಾನು ಕೂಡ ವಿಶ್ವಕರ್ಣದಲ್ಲಿ ನೋಪ ಯಾಕಿ ನಂದು ಇದೆ

ದಯವಿಟ್ಟು ನಾನು ಒಂದೇ ನಿಮ್ಮ ಕೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಈ ಮಕ್ಕಳಲ್ಲಿ ಜಾತಿ ವಿದ್ಯಾರ್ಥಿ ವಿದ್ಯಾರ್ಥಿ ಭಿತ್ತೇಷನ್ ಮಾಡಿ ದೊಡ್ಡ ಮಟ್ಟಿಗೆ ಮಕ್ಕಳು ಬೆಳೀಲಿ ಆ ಮಕ್ಕಳೇ ಇದನ್ನೆಲ್ಲ ತೊಳಿತಾರೆ ಅಂತ ಹೇಳ್ತಾ ಇವತ್ತು ತುಂಬಾ ಅದ್ದೂರಿಯಾಗಿ ಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಕ್ಕೆ ಎಲ್ರಿಗೂ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡತಕ್ಕಂಥ ಎಲ್ಲ ನಾಯಕರಿಗೂ ನಮ್ಸುತ್ತಾ ಇವಾಗ ಈಗಾಗಲೇ ಟೈಮ್ ತುಂಬಾ ಹೊತ್ತಾಗಿದೆ ನಿಮ್ಮೆಲ್ಲರಿಗೂ ಒಂದು ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಅಂತ ಹೇಳ್ತಾ ಇವತ್ತು ನಾನು ಇಲ್ಲಿ ನಾನು ಬಂದಾಗಿದ್ದ ಯಾವ ಜಾತಿ ಕೂಡ ನಾನು ಕಂಡ ಮಾಡ್ತಕ್ಕಂಥ ಮಾಡಿ ಎಲ್ಲ ಜಾತಿಗಳ ಆಚರಣೆಗಳನ್ನ ತುಂಬಾ ಅದ್ದೂರ್ಯ ಮಾಡ್ಕೊಂಡಿದ್ದೀನಿ ಭಗವಂತ ಅದೇ ಅವಕಾಶ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು ಸುತ್ತ ವಿಶೇಷವಾಗಿ ನನ್ನ ತಾಯಂದ್ರಿಗೆ ಅಂತ ನನ್ನ ಮಾತು ಮುಗಿಸೋದೇ ಜೈ ಶಿಖರ್ಮ